ವೀಕ್ಷಕರೇ, ನಮಸ್ಕಾರಗಳು. AMBEDKAR DHWANI KANNADA NEWS ಚಾನೆಲ್ಗೆ ಸ್ವಾಗತ. ಭ್ರಷ್ಟರ ವಿರುದ್ಧ ನಿಮ್ಮ ಅಂಬೇಡ್ಕರ್ ಧ್ವನಿ. ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ರವರನ್ನು ಸಂಸತ್ತಿನಲ್ಲಿ ಅವಮಾನಿಸಿದ ಗೃಹ ಸಚಿವ ಅಮಿತ್ ಶಾ ದೇಶದ ಜನತೆಯಲ್ಲಿ ಕ್ಷಮೆ ಕೇಳಬೇಕೆಂದು ಒತ್ತಾಯಿಸಿ ಮತ್ತು ಸಚಿವ ಸ್ಥಾನದಿಂದ ತೆಗೆದುಹಾಕಬೇಕೆಂದು ಒತ್ತಾಯಿಸಿ ಬೈಲಹೊಂಗಲದ ವಿಧಾನಸಭಾ ಕ್ಷೇತ್ರ ಸಮಿತಿ ವತಿಯಿಂದ ಸಂಗೊಳ್ಳಿ ರಾಯಣ್ಣ ಸರ್ಕಲ್ನಿಂದ ಪ್ರತಿಭಟನೆ ನಡೆಸಲಾಯಿತು.
ನಮ್ಮದಲ್ಲಿ ಇವತ್ತಿನ ಈ ಹೋರಾಟನ ಹಮ್ಮಿಕೊಂಡಿದ್ದ ಉದ್ದೇಶ ಎಲ್ಲ ಮೀಡಿಯಾದವ್ರಿಗೂ ಗೊತ್ತೈತಿ. ಯಾಕಂದ್ರ ಇದನ್ನೆಲ್ಲ ಒಂದು ರೀತಿ ಅಲ್ಲಿ ಅಧಿವೇಶನದೊಳಗ ಅಲ್ಲಿ ಮೀಡಿಯಾದವರನ್ನು ಹೊರಗೆ ತಂದಂತವ್ರು.
ಈ ಸಂದರ್ಭದಲ್ಲಿ DSS ರಾಜ್ಯಾಧ್ಯಕ್ಷರಾದ ಸುರೇಶ ರಾಯಪುರ್, ರುದ್ರಪ್ಪ ಮುಂದಿನಮನಿ, ಪಕ್ಷದ ಅಧ್ಯಕ್ಷರಾದ ಮಲ್ಕಿಂಜಾಬ್ ಮುಲ್ಲಾ, ಉಪಾಧ್ಯಕ್ಷರಾದ ಇಲಿಯಾಸ್ ಸಾಬ್ ದೊಡ್ಡಮನಿ, ಕಾರ್ಯದರ್ಶಿಯಾದ ಮುಕ್ತಾರ್ ಬಾಗೇವಾಡಿ, ಜಂಟಿ ಕಾರ್ಯದರ್ಶಿ ಅಕೇಬ್ ಪಟ್ಟಿಹಾಳ್ ಹಾಗೂ ಇನ್ನುಳಿದ ಮುಖಂಡರು ಹೋರಾಟದಲ್ಲಿ ಹಾಜರಿದ್ದರು.
ಈ ಅಮಿತ್ ಶಾ ಏನದಾನಂದ್ರ ಒಬ್ಬ MP ಆಗಿ ಕೂಡ ಮತ್ತು ಗೃಹ ಸಚಿವ ಇದ್ರು ಕೂಡ ಅವನಲ್ಲಿ ಬುದ್ಧಿ ಬೆಳವಣಿಗೆ ಆಗಿಲ್ಲ. ಬಾಬಾ ಸಾಹೇಬರು 34 ಡಿಗ್ರಿ ಪಡೆದಾರೆ. 34 ಡಿಗ್ರಿ ಪಡೆದ ಬಾಲ್ಯದಿಂದ ಅವ್ರ ಅಭ್ಯಾಸ ಮಾಡಿ ವಿದ್ಯಾವಂತನಾಗಿ ಸಂವಿಧಾನ ಬರೆಯಕ್ ಸಾಧ್ಯ. ಈ ಅಮಿತ್ ಶಾ ಎಷ್ಟು ಡಿಗ್ರಿ ಮಾಡಿದನಪ್ಪ? ಎಷ್ಟು ಡಿಗ್ರಿ ಮಾಡಿದಾನು? ಏನ್ ಕಲ್ತಾನ ನೀವು? ಇವೊಬ್ಬ ಗೃಹ ಸಚಿವಾಗಿ ಇವನ್ ಹೇಳಿಕೆ ಒಂದು ಜನ ಈ ದೇಶ ತುಂಬ ಜನ ನೋಡ್ತಿರ್ತಾರ. ಇವತ್ತಿನ ಸಂದರ್ಭದಲ್ಲಿ ಒಂದು ಅಧಿವೇಶನ ನಡೀತಾ ಇತ್ತಂದ್ರೆ ಇಡೀ ದೇಶನ ಎಲ್ಲ ನೋಡ್ತಿರ್ತೈತಿ. ಇವೊಬ್ಬ ಮೂರ್ಖ, ನೀವು ರಾಜಕೀಯ ಭಾಷೆನ ಮಾಡಕ್ ಹೋಗಿ ಅಂಬೇಡ್ಕರ್ ಬಗ್ಗೆ ಮಾತಾಡಿದಂದ್ರೆ ಸತ್ತು ಹೋಗ್ತಾನೆ ನೀವು. ಇವನ್ ರಾಜಕೀಯ ಮಾಡುವಂಥ ಯೋಗ್ಯತೆ ಇಲ್ಲ ಇವಾಗ. ಒಬ್ಬ ಜವಾಬ್ದಾರಿ ಒಂದು ಹುದ್ದೆ ಇದ್ದಂಥ ವ್ಯಕ್ತಿ ಬೇರೆದವ್ರು ಏನೋ ಒಂದು ತಪ್ಪು ತಡಿ ಮಾತಾಡ್ರೆ ಅದನ್ನು ಕೂಡಿಸಿ ಹೋಗುವಂಥ ಒಂದು ಕಾರ್ಯ ಮಾಡ್ತಾರೆ, ಅದನ್ನು ಸಮರ್ಥನೆಗೊಳಿಸಿ ಹೋಗ್ತಾರೆ. ಇದಲ್ಲ ಅಂತೇಳಿ ನಾವು ಅನೇಕ ಒಂದು ಹೋರಾಟದಲ್ಲಿ ನೋಡಿದೆವು, ಎಲ್ಲ ನೋಡಿದ್ವು. ಈ BJP ಉದ್ದೇಶ ಏನೈತೆ ಅಂದ್ರೆ ಅಂಬೇಡ್ಕರ್ ಬಗ್ಗೆನೂ ಹೇಳೋದು, ಹೇಳಿ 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 ಅಂಬೇಡ್ಕರ್ ಬಗ್ಗೆ, ಅಂಬೇಡ್ಕರ್ನ ಹೆಸರು ಹೇಳ್ದೆ ಇವ್ರು ಬದುಕಕ್ಕೆ ಸಾಧ್ಯ ಇಲ್ಲ. ಅದನ್ನ ಹೇಳಲೇಬೇಕು ಅನಿವಾರ್ಯ, ಎಲ್ಲ ಪಕ್ಷದವ್ರು ಹೇಳ್ಬೇಕು. ಕೊನೆಗೆ ಏನು ಮಾಡೋದು, ಹೇಳಿದ ತಕ್ಷಣನ ಮತ್ತೇನು ಮಾಡೋದು, ಬಾಬಾ ಸಾಹೇಬ್ರ ಸಂವಿಧಾನ ನಾವು ಅದನ್ನು ತಿದ್ದುಪಡಿ ಮಾಡ್ತವು, ಸಂವಿಧಾನನ ನಾವು ಬದಲಾವಣೆ ಮಾಡಕ್ಕೆ ಬಂದವು, ಮತ್ತು ಸಂವಿಧಾನಕ್ಕೆ ಬರೋದು, ಮತ್ತು ನಮ್ಮ ಕಡೆ ಅಂದ್ರೆ ಬಿಡಿಸ್ಕೋದ ಕಾಣ್ಕಾಂಬಿರ್ಲಿ ಅವರು. ಇದು ಒಂದೇದಲ್ಲಿದ.
ವಜಾ ಮಾಡಿ. ಅಮಿತ್ ಶಾರನ್ನೇ ವಜಾ ಮಾಡಿ.
ಏನು ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಅಮಿತ್ ಶಾ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡೋದಲ್ಲದೆ ಏನು ಸಂವಿಧಾನ ಅಡಿಯಲ್ಲಿ ಒಬ್ಬ ರಾಷ್ಟ್ರೀಯ ಅಧ್ಯಕ್ಷ ಸ್ಥಾನವನ್ನು ಪಡ್ಕೊಂಡು ಒಬ್ಬ ಸಂಸದೆಯಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಏನು ಒಂದು ಕೀಳಾಗಿ ಮಾತಾಡಿ ಒಂದು ದೇವರ ಸಮಾನತೆಯನ್ನು ತೋರಿಸಿದ್ರು ಅಂತ ಏನು ಅಮಿತ್ ಶಾನನ್ನ ಪೂರ್ಣ ಪ್ರಮಾಣದಲ್ಲಿ ಅವನ ಸಂಸದೆಯಿಂದ ವಜಾಗೊಳಿಸಬೇಕು ಮತ್ತು ಅವನನ್ನ ಪಕ್ಷದಿಂದ ಏನು ಅವನ ಉಚ್ಚಾಟನೆ ಮಾಡಬೇಕು.
ಧಿಕ್ಕಾರ, ಧಿಕ್ಕಾರ.